ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಒಂದು ಮುಖ್ಯವಾದ ವಿಷಯವನ್ನ ನಿಮ್ಮ ಮುಂದೆಗೆ ತರ್ತಾ ಇದ್ದೇವೆ. ಅದೇ ನಾಳೆ ಆಗ್ತಾ ಇರುವಂತಹ ಚಂದ್ರಗ್ರಹಣ. ಚಂದ್ರಗ್ರಹಣ ಬೇರೆ ದೇಶಗಳೆಲ್ಲ ಆಗ್ತಾ ಇದೆ, ಇಂಡಿಯಾ ನಮ್ಮ ಭಾರತ ದೇಶದಲ್ಲಿ ಆಗ್ತಾ ಇಲ್ಲ. ಮತ್ತೆ ಯಾಕೆ ಹೇಳ್ತೀರಾ ಅಂತ ಕೇಳ್ಬೋದು. ಆದರೆ ಈ ವಿಶ್ವವ್ಯಾಪ್ತಿಯಲ್ಲಿ ನಮಗೆ ಇರುವಂತಹ ಗ್ರಹಗಳು ಮಾತ್ರ ಚಂದ್ರ ಒಬ್ಬನೇ, ಸೂರ್ಯ ಒಬ್ಬನೇ, ಒಂದೇ ರೀತಿ ಇರುತ್ತೆ. ಅಂದ್ರೆ ಈ ಪ್ರಭಾವದಿಂದ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ದ್ವಾದಶ ರಾಶಿಗಳ ಮೇಲೆ ಕೆಲವಷ್ಟು ಪರಿಣಾಮಗಳು ಅನ್ನುವುದು ಬೀಳುವುದಕ್ಕೆ ಅವಕಾಶವಿರುತ್ತೆ. ಮಾರ್ಚ್ 14 ಹುಣ್ಣಿಮೆ, ಇದನ್ನ ಕಾಮನ್ ಹುಣ್ಣಿಮೆ ಅಂತ ಹೇಳ್ತಾರೆ, ಹೋಳಿ ಹುಣ್ಣಿಮೆ ಅಂತ ಹೇಳ್ತಾರೆ. ಹೋಳಿ ಹಬ್ಬವನ್ನ ನಮ್ಮ ಭಾರತ ದೇಶದಲ್ಲಿ ತುಂಬಾ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ಕೊಳ್ತೇವೆ. ಹೇಳ್ಬೋದು, ಬಣ್ಣಗಳ ಹಬ್ಬ ಅಂತಾನೆ ಹೇಳ್ಬೋದು. ಈ ರೀತಿ ಹೋಳಿ ಹಬ್ಬವನ್ನ ಆಚರಿಸುತ್ತಾ ಇದ್ದೇವೆ. ಆದರೆ ಇದೇ ಹುಣ್ಣಿಮೆಯಿಂದ ನಮಗೆ ಚಂದ್ರಗ್ರಹಣ ಆಗ್ತಾ ಇದೆ. ನಮ್ಮ ಭಾರತ ಕಾಲಮಾನದ ಪ್ರಕಾರ ಬೆಳಗ್ಗೆ 10:36ರಿಂದ ಮಧ್ಯಾಹ್ನ 3:12 ಅಂದ್ರೆ ಇದು ಮುಖ್ಯವಾಗಿ America, Mexico, Europe, Australia, Canada, New Zealand ಈ ದೇಶಗಳಲ್ಲಿ ಅವರಿಗೆ ಕಾಣ್ತಾ ಇದೆ. ಅಂದ್ರೆ ಅಲ್ಲಿ ಸ್ಥಾನ ಮಾಡ್ತಾ ಇರುವಂತಹ ನಮ್ಮ ಭಾರತರಿಗೆ ಪ್ರತ್ಯಕ್ಷವಾಗಿ, ಇಲ್ಲಿ ಇರುವಂತಹ ಪರೋಕ್ಷವಾಗಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ನಮಗೆ ಪ್ರಭಾವ ಬೀರುತ್ತೆ ಬರುವಂತಹ ಚಂದ್ರಗ್ರಹಣ. ಈ ಮಾಸದಲ್ಲಿ ನಮಗೆ ನೋಡಿದರೆ ಎರಡು ಗ್ರಹಣಗಳು ಆಗ್ತಾ ಇದೆ. ಮಾರ್ಚ್ 14ರಂದು ಚಂದ್ರಗ್ರಹಣ, ಮಾರ್ಚ್ 29ರಂದು ಸೂರ್ಯಗ್ರಹಣ ನಮಗೆ ಈ ವಿಶ್ವವ್ಯಾಪ್ತವಾಗಿ ಈ ನಿರ್ಮಾಣವಾಗ್ತಾ ಇದೆ ಈ ಮಾಸದಲ್ಲಿ. ಅದೇ ರೀತಿ ಷಷ್ಠಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ. ಅದೇ ರೀತಿ ಶನಿ ಬದಲಾವಣೆ ಆಗ್ತಾ ಇದೆ ದ್ವಾದಶ ರಾಶಿಗಳ ಮೇಲೆ. ಈ ವಿಧವಾದಂತಹ ಕಾರಣಗಳಿಂದ ಜಾತಕರಿಗೆ ಯಾವ ರೀತಿ ಅನುಕೂಲ ಮತ್ತು ಪ್ರತಿಕೂಲ ಪ್ರಭಾವಗಳು ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನ ಪರಿಹಾರಗಳನ್ನ ಮಾಡಿಕೊಂಡ್ರೆ ಉತ್ತಮವಾದ ಫಲಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋ ಮುಖಾಂತರ ನೀಡಲಾಗುತ್ತೆ. ಮುಖ್ಯವಾಗಿ ಕನ್ಯಾ ರಾಶಿಯಲ್ಲಿ ಜನ್ಮ ರಾಶಿಯಾಗಿ ಮಾಡಿಕೊಂಡು ಉತ್ತರ ನಕ್ಷತ್ರದ ಮೂಲಕ ಈ ಗ್ರಹಣ ಸಂಭವವಾಗ್ತಾ ಇದೆ. ಮಾರ್ಚ್ 14 ಶುಕ್ರವಾರ ದಿನ ಈ ಉತ್ತರ ನಕ್ಷತ್ರದ ಮುಖಾಂತರ ಆಗ್ತಾ ಇದೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಗ್ರಹಣ ನಿಯಮಗಳು ಪಾಲಿಸಬೇಕೇ ಅಂದ್ರೆ ಯಾವುದೇ ರೀತಿ ನಿಯಮಗಳು ಪಾಲಿಸುವಂತಹ ಅವಶ್ಯಕತೆ ಇಲ್ಲ. ಆದರೆ ಈ ಆಚಾರ ಪ್ರಕಾರ ನಾವು ಪುರಾತನ ಕಾಲದಿಂದ ಈ ಗ್ರಹಣ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಗರ್ಭಿಣಿಯರು ಮಾತ್ರ ಸ್ವಲ್ಪ ಈ ದರ್ಬೆಯನ್ನ ಅವರು ಧರಿಸುವುದರಿಂದ, ಅಲ್ಲಿ ನೀವು ದರ್ಭವನ್ನ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಆ ಪರಿಣಾಮ ಯಾವುದೇ ರೀತಿ ಇರೋಲ್ಲ, ಪರೋಕ್ಷವಾಗಿಯೂ ಪ್ರತ್ಯಕ್ಷವಾಗಿಯೂ ಈ ಒಂದು ನಿಯಮ ಪಾಲಿಸಬೇಕಾಗಿರುತ್ತೆ ಗರ್ಭಿಣಿ ಸ್ತ್ರೀಯರು. ಮತ್ತೆ ಈ ಗ್ರಹಣದ ಮೂಲಕ ಯಾವ ರಾಶಿಯವರಿಗೆ ಅದ್ಭುತವಾಗಿದೆ ಅಂತ ನೋಡೋದಾದ್ರೆ, ಮುಖ್ಯವಾಗಿ ಕನ್ಯಾ ರಾಶಿಯನ್ನ ಜನ್ಮ ರಾಶಿಯಾಗಿ ಮಾಡಿಕೊಂಡು ಕನ್ಯಾ ರಾಶಿಯಲ್ಲಿ ಈ ಗ್ರಹಣ ಆಗ್ತಾ ಇರುವಂತಹ ಕಾರಣದಿಂದ ಈ ಕರ್ಕಾಟಕ, ವೃಶ್ಚಿಕ ಮತ್ತು ಮೇಷ ರಾಶಿಯವರಿಗೆ ಅದ್ಭುತವಾದಂತಹ ಯೋಗವನ್ನ ಈ ಚಂದ್ರಗ್ರಹಣವು ನೀಡ್ತಾ ಇದೆ. ಅವರಿಗೆ ತುಂಬಾ ಒಳ್ಳೆಯ ಶುಭ ಫಲಗಳು ಸಿಗ್ತಾ ಇದೆ. ಕೈ ಇಡುವಂತಹ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಬಹಳಷ್ಟು ಆಕಸ್ಮಿಕವಾಗಿ ಧನಯೋಗ ಅನ್ನುವುದು ಮತ್ತು ವಿವಾಹಾದಿ ಶುಭ ಕಾರ್ಯಗಳೇನಾದರೂ ದೋಷಗಳಿದ್ದರಲ್ಲಿ ಅವೆಲ್ಲ ದೋಷಗಳು ಪರಿಹಾರವಾಗಿ ವಿವಾಹ ಮತ್ತು ಸಂತಾನ ವಿಷಯಗಳಲ್ಲಿ ಶುಭಕರವಾಗಿ ಆಗಿರುತ್ತದೆ. ಆರೋಗ್ಯದಲ್ಲಿ ಉತ್ತಮವಾದಂತಹ ಒಳ್ಳೆಯ ಇರುತ್ತೆ ಮತ್ತು ಕೈಗೊಂಡಂತಹ ಪ್ರಯತ್ನಗಳಲ್ಲಿ, ಉದ್ಯೋಗದಲ್ಲಿ ಸಾಕಷ್ಟು ಅನುಕೂಲತೆ ಅನ್ನೋದು ಈ ಮೂರು ರಾಶಿಯವರಿಗೆ, ಮೇಷ, ವೃಶ್ಚಿಕ ಮತ್ತು ಕಟಕ ರಾಶಿಯವರಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಮತ್ ಹೇಳ್ತಾ ಇದೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರ, ಈ ಚಂದ್ರಗ್ರಹಣ ಮುಖಾಂತರ ಯಾವ ರಾಶಿಯವರಿಗೆ ಏನು ಫಲಗಳು ಆಗ್ತಾ ಇದೆ ಅಂದ್ರೆ, ಬೇರೆ ಈ ಮೂರು ರಾಶಿಯನ್ನ ಬಿಟ್ಟು ಬೇರೆ ರಾಶಿಗಳು, ಉಳಿದಂತಹ ರಾಶಿಗಳು ಯಾವ ರೀತಿ ಸಮಸ್ಯೆಗಳಿರುತ್ತೆ, ಅವರು ತಗೊಳ್ಬೇಕಾಗಿರುವ ಪರಿಹಾರಗಳೇನು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಮುಖ್ಯವಾಗಿ ಕುಂಭರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಈ ಗ್ರಹಣವು ಉಂಟಾಗ್ತಾ ಇದೆ. ಸಿಂಹರಾಶಿಯವರಿಗೆ ಕುಟುಂಬ ಸ್ಥಾನದಲ್ಲಿ ಈ ಗ್ರಹಣ ಉಂಟಾದರೆ, ಮೀನರಾಶಿಯವರಿಗೆ ಸಪ್ತಮದಲ್ಲಿ ಈ ಗ್ರಹಣವು ಉಂಟಾಗ್ತಾ ಇದೆ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲೇ ಆಗ್ತಾ ಇರೋ ಕಾರಣದಿಂದ ಇವರು ಸ್ವಲ್ಪ ಹುಷಾರಾಗಿರ್ಬೇಕು. ಮಿಥುನ ರಾಶಿಯವರಿಗೆ ಅರ್ಧಾಷ್ಟಮದ ಭಾವದಲ್ಲಿ ಚತುರ್ಥ ಸ್ಥಾನದಲ್ಲಿ ಈ ಗ್ರಹಣವು ನಿರ್ಮಾಣವಾಗುತ್ತೆ. ಇನ್ನ ಈ ಮೀನರಾಶಿಯಲ್ಲಿ ಸಪ್ತಮದಲ್ಲಿ ಆಗ್ತಾ ಇರುವಂತಹ ಕಾರಣದಿಂದ ಸ್ವಲ್ಪ ದಾಂಪತ್ಯ ಜೀವನದಲ್ಲಿ ಈ ಅಥವಾ ಬಂಧು ವರ್ಗದಲ್ಲಿ ಮನಸ್ಪರ್ಧೆಗಳು ಮತ್ತು ವಿವಾದಗಳು, ವಾದ ವಿವಾದಗಳು ನಡೆಯೋದು ಅಥವಾ ಒಬ್ಬರಿಗೊಬ್ಬರಿಗೆ ಅನ್ಯೋನ್ಯತೆಯಲ್ಲಿ ಬಿರುಕು ನೀಡುವುದು, ಈ ರೀತಿ ಮಾತಿನ ಬರದಿಂದ ಏನೋ ಒಂದು ಮಾತಿಗೆ ಆಗ್ಬಿಟ್ಟು ಕ್ಷಣಿಕಾವೇಶದಲ್ಲಿ ಮಾತನಾಡುವಂತಹ ವಾದ ವಿವಾದಗಳು, ವಾಗ್ವಿವಾದಗಳು ನಡೆಯೋದಕ್ಕೆ ಸಂಭವವಾಗಿರುತ್ತೆ. ಆ ಕಾರಣದಿಂದ ಈ ಸಂಬಂಧಗಳಲ್ಲಿ ಸ್ವಲ್ಪ ತಾಳ್ಮೆಯಿಂದ ಮೀನರಾಶಿಯವರು ನಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಗ್ರಹಣದ ನಂತರ ಈ ರೀತಿ ಪ್ರಭಾವಗಳು ಮೀನರಾಶಿಯವರಿಗೆ ಸಪ್ತಮದಲ್ಲಿ ಆಗಿರೋ ಕಾರಣದಿಂದ ಈ ಗ್ರಹಣ ಪ್ರಭಾವಗಳು ಈ ಸಹೋದ್ಯೋಗಿಗಳ ಮುಖಾಂತರ, ಬಂಧು ಮಿತ್ರರೊಂದಿಗೆ, ಕುಟುಂಬಸ್ಥರೊಂದಿಗೆ, ಮುಖ್ಯವಾಗಿ ದಂಪತಿಗಳ ನಡುವೆ ಸ್ವಲ್ಪ ಸಂಬಂಧಗಳಲ್ಲಿ ವಾದ ವಿವಾದಗಳು ನಡೆಯೋದಕ್ಕೆ ಅವಕಾಶವಿದೆ. ಇನ್ನು ಮಿಥುನ ರಾಶಿಯವರಿಗೆ ನೋಡಿದ್ರೆ ಅರ್ಧಾಷ್ಟಮ ಚತುರ್ಥ ಭಾವದಲ್ಲಿ ಆಗ್ತಾ ಇರುವಂತಹ ಕಾರಣದಿಂದ ಇವರು ತುಂಬಾ ಹುಷಾರಾಗ್ಬೇಕಾಗಿರುತ್ತೆ. ವಾಹನ ಅಪಘಾತಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ನಿಧಾನವಾಗಿ ಚಲಿಸುವುದು, ಮದ್ಯಪಾನ ಈ ರೀತಿ ಮಾಡಿಬಿಟ್ಟು ವಾಹನ ಚಲಾಯಿಸುವುದು, ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸುವುದು, ಆ ಕಾರಣದಿಂದ ನೀವು ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ತಪ್ಪದೆ ಸ್ಥಿರಸ್ತ್ರಾಣವನ್ನು ನೀವು ಧರಿಸಿ ವಾಹನವನ್ನು ಚಲಾಯಿಸುವುದು, ನಿಧಾನವಾಗಿ ಚಲಾಯಿಸುವುದು, ಸ್ವಲ್ಪ ಈ ರೀತಿ ಅಪಘಾತಗಳು ಮತ್ತು ತಾಯಿ ಆರೋಗ್ಯದ ಬಗ್ಗೆ ಗಮನವಿರಲಿ. ಮಿಥುನ ರಾಶಿಯವರು ತಾಯಿಯ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಮತ್ತೆ ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳಲ್ಲಿ ಈ ಮನೆ ವ್ಯವಹಾರ, ರಿಯಲ್ ಎಸ್ಟೇಟು, ಈ ಮಾರೋದು, ಕೊಂಡೋದು, ಮತ್ತೆ ಅದಕ್ಕೆ ಲಾಭಕ್ಕೆ ಮಾರೋದು, ಈ ರೀತಿ ಈ ವ್ಯವಹಾರಗಳು ಮಾಡುವಂತವರಿಗೆ ಸ್ವಲ್ಪ ನಷ್ಟಗಳು ಬರುವಂತಹ ಸಾಧ್ಯತೆ ಇದೆ ಮಿಥುನ ರಾಶಿಯವರಿಗೆ ಈ ಗ್ರಹಣದ ಪ್ರಭಾವದಿಂದ. ಇನ್ನ ಸಿಂಹರಾಶಿಯವರಿಗೆ ಅಕಾರಣದ ನಷ್ಟವಾಗುವಂತಹ ಸಾಧ್ಯತೆವಿರುತ್ತೆ. ಮುಖ್ಯವಾಗಿ ಕುಟುಂಬದಲ್ಲಿ, ಕುಟುಂಬ ಸದಸ್ಯರಲ್ಲಿ, ಸಂತಾನದ ಮುಖಾಂತರ ಹಿರಿಯ ಯಾವುದೋ ಒಂದು ಕಲಹಗಳು ಮತ್ತು ವೈಮನಸ್ಕಗಳು, ವಿರುದ್ಧ ಭಾವನೆಗಳು, ಅಭಿಪ್ರಾಯ ಭೇದಗಳು, ಈ ರೀತಿ ಕುಟುಂಬದಲ್ಲಿ ಸ್ವಲ್ಪ ಅಶಾಂತಿ ವಾತಾವರಣ ಮತ್ತು ಜಗಳವಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಈ ಮಾತಿನ ಬರದಲ್ಲಿ ಸಿಂಹರಾಶಿಯವರ ಮಾತು ಸ್ವಲ್ಪ ಗಂಭೀರ್ಯವಾಗಿರುತ್ತೆ ಮತ್ತು ಇವರ ಕಠಿಣವಾಗಿರುತ್ತೆ. ಆ ಕಾರಣದಿಂದ ಇವರ ಮಾತಿನ ಬಗ್ಗೆ ಸ್ವಲ್ಪ ಗಮನವಿಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದೇನೆ. ಇನ್ನ ಕನ್ಯಾ ರಾಶಿಯವರಿಗೆ ಜನ್ಮದಲ್ಲೇ ಗ್ರಹಣ ಪ್ರಭಾವ ಆಗ್ತಾ ಇರೋ ಕಾರಣದಿಂದ ಯಾವುದೇ ಕೆಲಸ ಕೈ ಹಿಡಿದ್ರೂ, ಯಾವುದೇ ಪ್ರಯತ್ನ ಮಾಡಿದ್ರೂ ಸಾಕಷ್ಟು ಆತಂಕಗಳು, ವಿಳಂಬತೆ, ಸಾಕಷ್ಟು ಬಾರಿ ಕೈಕೊಂಡಿರುವಂತಹ ಕೆಲಸಗಳು ಪದೇ ಪದೇ ಮಾಡಬೇಕಾಗಿರುವ ಮರುಪ್ರಯತ್ನಗಳು ಮಾಡುವಂತಹ ಅವಶ್ಯಕತೆ ಕನ್ಯಾ ರಾಶಿಯವರಿಗೆ ಇರುತ್ತದೆ. ಸ್ವಲ್ಪ ಮಾನಸಿಕವಾಗಿ ಒತ್ತಡ, ಆತಂಕ, ಅನಾವಶ್ಯಕವಾದಂತಹ ಭಯವು ಕಾಡುವುದಕ್ಕೆ ಕಾರಣವಾಗುತ್ತೆ. ಆ ಕಾರಣದಿಂದ ಈ ಕನ್ಯಾ ರಾಶಿಯವರು ತಾಳ್ಮೆಯಿಂದ ಮಾಡಬೇಕಾಗುತ್ತೆ. ಯಾವುದೇ ಪ್ರಯತ್ನವನ್ನು ಮತ್ತೆ ಮತ್ತೆ ಪದೇ ಪದೇ ಮಾಡ್ದಂಗೆ ಸ್ವಲ್ಪ ನಿಷ್ಠೆಯಿಂದ ಮಾಡುವಂತಹ ಕೆಲಸ ಕಾರ್ಯಗಳು ಮಾಡಬೇಕಾಗಿರುತ್ತೆ. ಇನ್ನು ತುಲಾರಾಶಿಯವರಿಗೆ ನೋಡಿದ್ರೆ ಅನಾವಶ್ಯಕವಾದಂತಹ ಖರ್ಚುಗಳು ಜಾಸ್ತಿ ಆಗುತ್ತೆ.
ಅನಾವಶ್ಯಕವಾಗಿ ಬಂದಿರುವಂತಹ ಹಣಕಾಸಿನಲ್ಲಿ ಯಾವುದೇ ಹೂಡಿಕೆಯನ್ನ ಅಥವಾ ಉಳಿತಾಯವನ್ನು ಮಾಡದೆ ಬೇರೆ ಇರುವಂತಹ ಅನಾವಶ್ಯಕ ವಿಷಯಗಳಿಗೋಸ್ಕರ ದುಡ್ಡನ್ನು ಖರ್ಚು ಮಾಡುವಂತಹ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಸ್ಥಾನ ಚಲನ, ವರ್ಗಾವಣೆಗೆ ಅಂದ್ರೆ ನೀವಿರುವಂತಹ ಸ್ಥಾನವನ್ನು ಬದಲಾಯಿಸುವಂತಹ ಸಂದರ್ಭಗಳು ಬರಬಹುದು. ವರ್ಗಾವಣೆ ಆಗುವುದು, ಇಲ್ಲ ಒಂದು ಊರು ಬಿಟ್ಟು ಮತ್ತೊಂದು ಊರಿಗೆ ತೆರಳುವುದು, ಈ ರೀತಿ ಸಂದರ್ಭಗಳು ಬರಬಹುದು. ಇನ್ನು ಧನಸ್ಸು ರಾಶಿಯವರಿಗೆ ನೋಡಿದರೆ ವೃತ್ತಿ ಉದ್ಯೋಗಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇವರು ಅನ್ಕೊಂಡಿರುವಂತಹ, ಎಕ್ಸ್ಪೆಕ್ಟ್ ಮಾಡಿರುವಂತಹ ಲಾಭಗಳು ಬರದೆ ಸ್ವಲ್ಪ ಮಟ್ಟಿಗೆ ನಷ್ಟಗಳು ಉಂಟಾಗುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ. ಮತ್ತು ಬೇರೆಯವರಿಂದ ನಿಮಗೆ ಒಂದು ಅಂದ್ರೆ ಅನಾವಶ್ಯಕವಾಗಿ ಗೌರವ ಭಂಗ, ಮಾನನಷ್ಟ ಆಗುವುದಕ್ಕೆ ಮತ್ತು ನಾಲ್ವರಲ್ಲಿ ಅವಮಾನಗಳು ಬರುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆ ಕಾರಣದಿಂದ ಬೇರೆಯವರ ವಿಷಯದಲ್ಲಿ ನೀವು ಸ್ವಲ್ಪ ಇಂಟರ್ಫಿಯರ್ ಆಗದೆ, ಅವರ ಮಧ್ಯೆ ನಿಮ್ಮ ಬೆರಳು ತೋರಿಸದೆ ನಿಮ್ಮ ಕೆಲಸ ಏನೋ ನೀವು ಮಾಡ್ಕೊಂತ ಹೋಗ್ತಾ ಇದ್ರೆ ಈ ರೀತಿ ಪರಿಸ್ಥಿತಿಗಳನ್ನ ನೀವು ಮುಂದುವರಿಯಬಹುದು. ಅದೇ ರೀತಿ ಧನಸ್ಸು ರಾಶಿಯವರ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಉದ್ಯೋಗ ಅವಕಾಶಗಳಲ್ಲಿ ನೀವು ಇಂಟರ್ವ್ಯೂ ಅಟೆಂಡ್ ಮಾಡ್ತೀರಾ, ಇಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬರಿತೀರಾ, ಸ್ವಲ್ಪ ನೈರಾಶ್ಯಕ್ಕೆ ನಿರಾಶಕ್ಕೆ ಒಳಗಾಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ನಮ್ಮ ಮಕರ ರಾಶಿಯವರಿಗೆ ಯಾವುದಾದ್ರೂ ಆಸ್ತಿ ವಿವಾದಗಳು ನಡೀತಾ ಇದ್ರೆ, ಕೋರ್ಟ್ ಕೇಸು ವ್ಯವಹಾರಗಳು ನಡೀತಾ ಇರುವಂತಹ ಸಂದರ್ಭಗಳಲ್ಲಿ, ಆಸ್ತಿಗಳ ಹಂಚಿಕೆಯ ವಿಷಯಗಳಲ್ಲಿ ಸ್ವಲ್ಪ ನಿಮಗೆ ಅಡೆತಡೆಗಳು ಮತ್ತು ಸ್ವಲ್ಪ ಮನಸ್ತಾಪಗಳು ಆಗುವಂತಹ ಸಂದರ್ಭ ಇರುತ್ತೆ. ಹಣಕಾಸಿನ ನಷ್ಟ ಅನ್ನೋದು ಕಾಣಿಸ್ತಾ ಇದೆ, ಗೋಚರವಾಗ್ತಾ ಇದೆ. ಸೊ ಈ ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿ ಜಾತಕರಿಗೆ ಯಾವ ತರ ಇರುತ್ತೆ? ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಮತ್ತು ಹಣಕಾಸಿನ ನಷ್ಟ ಅನ್ನುವುದು ಸ್ವಲ್ಪ ಗೋಚರವಾಗ್ತಾ ಇದೆ. ಈ ವಿಷಯದಲ್ಲಿ ಹಣಕಾಸಿನ ಖರ್ಚು ಮಾಡುವಂತಹ ವಿಷಯಗಳಲ್ಲಿ ಸ್ವಲ್ಪ ನೀವು ನಿಮ್ಮ ಅವಶ್ಯಕ ಮತ್ತು ಅನಾವಶ್ಯಕ ವಿಷಯಗಳ ಬಗ್ಗೆ ಅರಿವು ಇದ್ದು ನೀವು ಖರ್ಚುಗಳನ್ನ ಮಾಡಬೇಕಾಗಿರುವಂತಹ ಅವಶ್ಯಕತೆ. ಮತ್ತು ಈ ಸ್ಕ್ಯಾಮ್ಲ ಮುಖಾಂತರ, ಸೈಬರ್ ಕ್ರೈಮ್ ಮುಖಾಂತರ ಸ್ವಲ್ಪ ನಿಮಗೆ ಒಂದು ಆ ಆಶೆಯನ್ನು ತೋರಿಸಿ ಜಾಸ್ತಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಈ ವ್ಯಾಮೋಹಕ್ಕೆ ಸಿಲುಕಿಸಿ ನಿಮ್ಮಿಂದ ಹಣ ಇದು ಕಳ್ತನ ಮಾಡೋದಕ್ಕೆ, ನಿಮ್ಮ ಇಲ್ಲಾಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಮುಖಾಂತರ ನಿಮ್ಮ ಹಣವನ್ನು ನಷ್ಟ ಮಾಡ್ಕೊಳ್ಳುವಂತಹ ಸಂದರ್ಭಗಳಿರುತ್ತೆ. ಆ ಕಾರಣದಿಂದ ಗೋಪ್ಯತೆ ಮತ್ತು ರಹಸ್ಯ ಸಮಾಚಾರ ಏನಿರುತ್ತೋ ಅದನ್ನ ನೀವು ಯಾರಾದ್ರೂ ಫೋನ್ ಮಾಡಿ ನಿಮ್ಮ ಡೆಬಿಟ್ ಕಾರ್ಡ್ ಲಾಕ್ ಮಾಡ್ತೀವಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡ್ತೀವಿ ಈ ರೀತಿ ಅಂತ ಫೋನ್ ಮಾಡಿದ್ರೆ ದಯವಿಟ್ಟು ಅಂತ ಫೋನ್ಗಳ ಬಗ್ಗೆ ನೀವು ನಿಮ್ಮ ರಹಸ್ಯವಾದಂತಹ ವಿಷಯಗಳನ್ನ, ನೀವು ವೈಯಕ್ತಿಕ ಸಮಾಚಾರಗಳನ್ನು, ಪಾಸ್ವರ್ಡ್ಗಳು, OTP ಅಂತಹ ಸಮಾಚಾರನ್ನ ಯಾರ ಹತ್ರನೂ ನೀವು ಹಂಚ್ಕೊಳ್ಳಬಾರದು, ಶೇರ್ ಮಾಡಬಾರದು. ಇನ್ನು ಈ ರೀತಿ ಇರುತ್ತೆ. ಈ ದ್ವಾದಶ ರಾಶಿಗಳಲ್ಲಿ 3 ರಾಶಿಗಳನ್ನ ಬಿಟ್ಟು ಉಳಿದಿರುವಂತಹ 9 ರಾಶಿಯವರು ಯಾವ ಆರಾಧನೆ ಮಾಡಿದರೆ ಈ ಗ್ರಹಣದ ಪ್ರಭಾವ ಸ್ವಲ್ಪ ಮಟ್ಟಿಗೆ ನಿಮಗೆ ಉಪಶಮನ ನೀಡುತ್ತೆ ಅಂದ್ರೆ ನಿಮ್ಮ ಇಷ್ಟ ದೇವತೆ, ಕುಲದೇವತೆ ಆರಾಧನೆ ಮಾಡಿಕೊಳ್ಳೋದು. ಒಂದ್ಸಾರಿ ನಿಮ್ಮ ಮನೆ ದೇವರಿಗೆ ಹೋಗ್ಬಿಟ್ಟು ಬರೋದು, ಇಲ್ಲ ಮನೆ ದೇವರನ್ನ ಮನೆಯಲ್ಲಿ ಆರಾಧಿಸೋದು ಫೋಟೋಗೆ. ಮುಖ್ಯವಾಗಿ ಶುಕ್ರವಾರ ಆಗ್ತಾ ಇರುವಂತಹ ಕಾರಣದಿಂದ ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸೋದು ಅಥವಾ ಈ ಸ್ವಲ್ಪ ಹೂವುಗಳಿಂದ ಅಭಿಷೇಕ ಮಾಡಿಸೋದು ಅಮ್ಮನವ್ರಿಗೆ, ಈ ರೀತಿ ಒಳ್ಳೆಯದು. ಯಾವ ಅಮ್ಮನವ್ರಿಗೆ ಅಂದ್ರೆ ನಿಮ್ಮ ಊರಲ್ಲಿರುವಂತಹ ಶಕ್ತಿ ಮಾತೆಗಾಗಿರ್ಬೋದು ಅಲ್ವಾ, ಅಥವಾ ಈ ಯಾವುದೇ ಪಾರ್ವತಿ, ದುರ್ಗಾ, ಪರಮೇಶ್ವರಿ, ಗ್ರಾಮ ದೇವತೆ, ಶಕ್ತಿ ದೇವತೆ, ಯಾವ ದೇವರಾದ್ರೂ ಸರಿ ಅಮ್ಮನವ್ರಿಗೆ ಸ್ವಲ್ಪ ನೀವು ಪೂಜೆ ಮತ್ತು ಪುನಸ್ಕಾರಗಳು ಮಾಡೋದ್ರಿಂದ, ಸ್ವಲ್ಪ ಅಭಿಷೇಕಾದಿ ವಿಷಯಗಳು ಮಾಡೋದ್ರಿಂದ ನಿಮಗೆ ಸ್ವಲ್ಪ ಅನುಕೂಲ ಫಲಗಳು ಸಿಗುತ್ತೆ. ಮುಖ್ಯವಾಗಿ ಶಿವನಿಗೆ ಅಭಿಷೇಕ ಮಾಡಿಸೋದು, ರುದ್ರಾಭಿಷೇಕ ಮಾಡಿಸೋದು, ಅಥವಾ ನೀವೇ ಶಿವನಿಗೆ ಗಂಗಾ ಜಲದಿಂದ ನೀರಿನ ಅಭಿಷೇಕ ಮಾಡಿಸೋದ್ರಿಂದ ಈ ಗ್ರಹಣದ ಪ್ರಭಾವವು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಾಧಾನ ಕೊಡುತ್ತೆ. ಗ್ರಹಣದ ಸಮಯದಲ್ಲಿ ಅಂದ್ರೆ ಗ್ರಹಣ ಮುಗಿದ ನಂತರ ಅಥವಾ ನಿಮಗೆ ಅನುಕೂಲವಾಗಿರುವಂತಹ ಸಂದರ್ಭಗಳಲ್ಲಿ ಈ ಪರಿಣಾಮಗಳನ್ನ ಎದುರಿಸೋದಕ್ಕೆ ಈ ಚಂದ್ರಗ್ರಹಣ ಆಗ್ತಾ ಇರುವಂತಹ ಕಾರಣದಿಂದ ಬಿಳಿ ವಸ್ತುಗಳು, ಹಾಲು ಇಲ್ಲ ಅಕ್ಕಿ, ರೈಸ್ ಅಂತ ಹೇಳ್ತಾರಲ್ಲ, ಅಥವಾ ಬಿಳಿಯ ವರ್ಣದ ವೈಟ್ ಡ್ರೆಸ್, ಅದು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಅಥವಾ ಇಲ್ದಿರೋರಿಗೆ, ಬಡವರಿಗೆ ದಾನ ಮಾಡೋದ್ರಿಂದ ನಿಮಗೆ ಈ ಗ್ರಹಣ ಕೊಡುವಂತಹ ದುಷ್ಪರಿಣಾಮಗಳು, ಪ್ರತಿಕೂಲ ಫಲಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಕೂಲವಾಗುತ್ತೆ ಅಂತ ಹೇಳುತ್ತಾ, ಈ ಚಂದ್ರಗ್ರಹಣದ ಸಮಯದಲ್ಲಿ ಈ ಪ್ರಭಾವ, ಪ್ರತಿಕೂಲ ಪ್ರಭಾವಗಳು ಕಮ್ಮಿಯಾಗಿ ಅದ್ಭುತವಾದಂತಹ ಅವಕಾಶಗಳು ಸರ್ವ ಜನತೆಗೂ, ಸಕಲ ಜನತೆಗೂ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಅನುಗ್ರಹ ಸಿಗಲಿ ಅಂತ ಪ್ರಾರ್ಥಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.